ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ, ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಎಸ್, ಸಿಎಂ ಹಾಗೂ ಡಿಕೆಶಿ ಸಭೆ ಅಂತ್ಯವಾಗಿದೆ. ಮುಖ್ಯಮಂತ್ರಿಗಳ ಕಚೇರಿಯಿಂದ ತೆರಳಿದ್ದಾರೆ DK Shivakumar. KN Rajanna ರಾಜೀನಾಮೆಯ ಕುರಿತಾಗಿ ಸಿದ್ದರಾಮಯ್ಯ ಮತ್ತು
ಈಗ ನಾನು ಅವ್ರ ಜೊತೆ ಕೂತಿದ್ದೆ. ಅವ್ರು ರಾಜೀನಾಮೆ ಕೊಟ್ಟಿದ್ದ ಬಗ್ಗೆ ನನಗೇನು ಗೊತ್ತಿಲ್ಲ. ಮತ್ತು ರಾಜೀನಾಮೆ ನಿಮ್ಮ ಪ್ರಕಾರ.
ಎಸ್, cm siddaramaiah ಮತ್ತು ಡಿಕೆ ಶಿವಕುಮಾರ್ ಒಂದು 20 ನಿಮಿಷಗಳ ಕಾಲ ಚರ್ಚೆಯನ್ನು ಮಾಡಿದ್ದಾರೆ ಈ ವಿಷಯದಲ್ಲಿ. ತಲೆದಂಡ ಫಿಕ್ಸ್ ಕನ್ಫರ್ಮ್ ಆದರೂ ಕೂಡ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಕುಳಿತುಕೊಂಡು ಮಾತನಾಡಿ ಅದಕ್ಕೆ ಸೊಲ್ಯೂಷನ್ ಅನ್ನು ಕಂಡುಕೊಳ್ಳುವ, ಬೇರೆ ಮಾರ್ಗವನ್ನು ಕಂಡುಕೊಳ್ಳುವ ಅಥವಾ ವಿಪಕ್ಷಗಳಿಗೆ ಆಹಾರವಾಗದ ರೀತಿಯಲ್ಲಿ ಹೇಳಿ ಕೇಳಿ ಈಗ ಮಳೆಗಾಲದ ಅಧಿವೇಶನ ಆರಂಭ ಆಗಿದೆ ಇವತ್ತಿನಿಂದ. ಮುಂಗಾರು ಅಧಿವೇಶನದಲ್ಲಿಯೇ ಮೊದಲ ದಿನ ರಾಜೀನಾಮೆ ಕೊಟ್ಟರೆ ಈ ಚರ್ಚೆ 10 ದಿನಗಳ ಕಾಲವೂ ಕೂಡ ಉಭಯ ಸದನಗಳಲ್ಲಿರುತ್ತೆ. ಜನರ ಸಮಸ್ಯೆಗಳನ್ನು ಚರ್ಚೆ ಮಾಡೋಕ್ಕಾಗೋದಿಲ್ಲ, ಸರ್ಕಾರ ತೆಗೆದುಕೊಂಡ ಕ್ರಮಗಳನ್ನು ಹೇಳೋಕ್ಕಾಗೋದಿಲ್ಲ. ಅದರ ಬದಲಾಗಿ ಬರೀ ರಾಜಕೀಯಕ್ಕೆ ಸೀಮಿತವಾಗಿ ಅಧಿವೇಶನ ಬಲಿಯಾಗುತ್ತೆ ಅನ್ನೋದು ಕೂಡ ಇಲ್ಲಿ ಗಮನಿಸಬೇಕಾಗತ್ತೆ. ಬಟ್ ರಾಜಣ್ಣ ಅವರ ವಿಷಯದಲ್ಲಿ ಹೈಕಮಾಂಡ್ ಕರಗುತ್ತೆ, ಹೈಕಮಾಂಡ್ ಮನವೊಲಿಸಲು ಇಬ್ಬರು ನಾಯಕರು ಪ್ರಯತ್ನಿಸ್ತಾರೆ, ಅದು ಫಲ ಕೊಡುತ್ತೆ ಅಂತ ನನಗೇನು ಅನ್ನಿಸ್ತಾ ಇಲ್ಲ. ವಿಧಾನಸಭೆಯ ಕಲಾಪಕ್ಕೆ ಆಗಮಿಸಿದ್ದಾರೆ ಡಿಕೆ ಶಿವಕುಮಾರ್. ಮುಖ್ಯಮಂತ್ರಿಗಳ ಭೇಟಿಯನ್ನು ಮುಗಿಸಿಕೊಂಡು ಮಾತುಕತೆಯ ನಂತರದಲ್ಲಿ ಕಲಾಪಕ್ಕೆ ಹಾಜರಾಗಿದ್ದಾರೆ. ಮುಖ್ಯಮಂತ್ರಿಗಳು ಕೂಡ ಕಲಾಪಕ್ಕೆ ಹಾಜರಾಗ್ತಾರೆ.